ಮುಂದಿನ ಸಾರ್ವತ್ರಿಕ ಚುನಾವಣೆಗೆ BJP ಭರ್ಜರಿ ತಯಾರಿಯನ್ನ ನಡೆಸ್ತಾ ಇದೆ. ರಾಜ್ಯದಲ್ಲಿ ಜನಸಂಪರ್ಕ ಅಭಿಯಾನ ಮತ್ತು ವಿಸ್ತಾರಕ್ ಯೋಜನೆಗಳಿಂದ ಜನರ ಬಳಿ ನಾಯಕರು, ಕಾರ್ಯಕರ್ತರು ಹೋಗ್ತಾ ಇದ್ದಾರೆ. ಇವರ ಓಡಾಟಕ್ಕೆ ಈಗ ಬೈಕ್ ನೀಡೋಕೆ ಹೈಕಮಾಂಡ್ ಮುಂದಾಗಿದೆ.
ಎರಡು ಸಾವಿರದ ಹದಿನೆಂಟರ ಚುನಾವಣೆಗೆ BJP ಪ್ಲಾನ್ ಮೇಲೆ ಪ್ಲಾನ್. ಚುನಾವಣಾ ಪ್ರಚಾರಕ್ಕೆ ಉತ್ತರ ಪ್ರದೇಶದಲ್ಲಿ ಮಾಡಿದ್ದ ತಂತ್ರ. ಪಕ್ಷ ಸಂಘಟನೆಗೆ ಕಾರ್ಯಕರ್ತರಿಗೆ ಬೈಕ್ ನೀಡಲು ಪ್ಲಾನ್. ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಗೆದ್ದು ಬೀಗಲೇಬೇಕೆಂದು ಪಣ ತೊಟ್ಟಿರುವ BJP ಇನ್ನಿಲ್ಲದ ಕಸರತ್ತನ್ನ ಆರಂಭಿಸಿದೆ. ಈಗಾಗಲೇ ಬರದ ವಿಚಾರವನ್ನಿಟ್ಟುಕೊಂಡು ರಾಜ್ಯಾಧ್ಯಕ್ಷ ಬಿಎಸ್ವೈ ನೇತೃತ್ವದಲ್ಲಿ ರಾಜ್ಯದಾದ್ಯಂತ ಜನಸಂಪರ್ಕ ಅಭಿಯಾನ ನಡೆಸಿದೆ. ಈ ಜನಸಂಪರ್ಕ ಅಭಿಯಾನದಲ್ಲಿ ದಲಿತರ ಮನೆಯಲ್ಲಿ ಫಲ ಆಹಾರ ಸೇವಿಸಿ ಬಂದಾಗಿದೆ. ಅಲ್ಲದೆ ಕೇಂದ್ರ ಸರ್ಕಾರದ ಸೂಚನೆಯಂತೆ ವಿಸ್ತಾರಕ್ ಯೋಜನೆಯನ್ನ ಯಶಸ್ವಿಗೊಳಿಸಿದ್ದಾರೆ. ಈ ವಿಸ್ತಾರಕ್ ಯೋಜನೆಯಡಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಯಕರ್ತರಿಗಾಗಿ ಪಕ್ಷ ಒಂದು ಹೆಜ್ಜೆ ಮುಂದೆ ಹೋಗಿ ಬೈಕ್ಗಳನ್ನು ನೀಡಲು ಸಿದ್ಧವಾಗಿದೆ. ಉತ್ತರ ಪ್ರದೇಶದ ಚುನಾವಣೆ ಪ್ರಚಾರದ ವೇಳೆ ಬಳಕೆಯಾಗಿದ್ದ ಸುಮಾರು ಐವತ್ತು ಬೈಕ್ಗಳನ್ನು Bengaluru ಇನಲ್ಲಿರುವ BJP ಕಚೇರಿಗೆ ತರಲಾಗಿದೆ. ಆಗಸ್ಟ್ ಮೊದಲ ವಾರ BJP ರಾಷ್ಟ್ರಾಧ್ಯಕ್ಷ ಅಮಿತ್ ಶಾ ರಾಜ್ಯಕ್ಕೆ ಭೇಟಿ ನೀಡಲಿದ್ದಾರೆ. ಈ ವೇಳೆ ಕಾರ್ಯಕರ್ತರಿಗೆ ಬೈಕ್ಗಳನ್ನು ನೀಡಿ ಪಕ್ಷ ಸಂಘಟನೆಗೆ ಬಳಸುವಂತೆ ಸೂಚನೆ ನೀಡಲಾಗುತ್ತೆ ಎನ್ನಲಾಗಿದೆ. ಕಾರುಗಳು, ಆಟೋಗಳನ್ನು ಪಕ್ಷ ಸಂಘಟನೆಗೆ ಬಳಸುವುದಕ್ಕಿಂತ ದ್ವಿಚಕ್ರ ವಾಹನದಲ್ಲಿ ತೆರಳಿದರೆ ಜನರ ಭೇಟಿಗೆ ಹೆಚ್ಚು ಅನುಕೂಲ. ಅಲ್ಲದೆ ಟ್ರಾಫಿಕ್ ಕಿರಿಕಿರಿ ಇಲ್ಲದೆ ಹೆಚ್ಚಿನ ದೂರ ಕ್ರಮಿಸಬಹುದು ಎಂಬುದು BJP ಲೆಕ್ಕಾಚಾರ ಎನ್ನಲಾಗಿದೆ. ಉತ್ತರ ಪ್ರದೇಶದ ಚುನಾವಣೆ ಪ್ರಚಾರದ ವೇಳೆ ಈ ಬೈಕ್ಗಳನ್ನೇ ಬಳಸಿ ಯೋಗಿ ಆದಿತ್ಯನಾಥ್ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಈಗ ರಾಜ್ಯದಲ್ಲಿ ಮುಂದಿನ ವರ್ಷ ಚುನಾವಣೆ ನಡೆಯುವ ಹಿನ್ನೆಲೆಯಲ್ಲಿ ಉತ್ತರ ಪ್ರದೇಶದ ಚುನಾವಣೆ ವೇಳೆ ಮಾಡಿದ ಪ್ಲಾನ್ ಅನ್ನೇ ರಾಜ್ಯದಲ್ಲೂ ಇಂಪ್ಲಿಮೆಂಟ್ ಮಾಡಲು ಹೊರಟಿದೆ. ಆದರೆ ರಾಜ್ಯದ BJP ಕಾರ್ಯಕರ್ತರು ಯಾವ ರೀತಿ ಬೈಕ್ಗಳನ್ನು ಪಕ್ಷ ಸಂಘಟನೆಯಲ್ಲಿ ಬಳಸಿಕೊಳ್ತಾರೆ ಅಂತ ಕಾದು ನೋಡಬೇಕು. P Madhusudan, T V nine, Bengaluru.